ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಂದಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ ಅಂದರೆ, ದಿವ್ಯ ಶಕ್ತಿಯಿಂದ ಬರ್ತಾ ಇರುವ ಈ ಸಂದೇಶ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ಒಂದು ಸಾಧನ. ಅಂದರೆ ಇದು ನಿಮ್ಮ ಹೃದಯ ಮನಸ್ಸಿಗೆ ಸ್ಪಷ್ಟತೆ ಕೊಡುತ್ತೆ ಮತ್ತು ದಾರಿಯನ್ನು ತೋರಿಸುತ್ತೆ. ಅಂದರೆ ಈ ಸಾಯಿ ಟ್ಯಾರೋ ಕಾರ್ಡ್ಗಳು ನಿಮ್ಮ ಭವಿಷ್ಯವನ್ನು ಬದಲಿಸಲು ಅಲ್ಲ, ಆದರೆ ನಿಮಗೆ ಸೂಕ್ತ ದಾರಿಯನ್ನು ತೋರಿಸಲು ಸಹಾಯ ಮಾಡ್ತವೆ. ಇವತ್ತಿನ ಸಂದೇಶವನ್ನು ಶ್ರದ್ಧೆಯಿಂದ ಕೇಳಿ ಅದನ್ನು ನಿಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬಹುದು ಅಂತ ಹೇಳಿ ಯೋಚಿಸಿ. ನಂತರ ನಿಮ್ಮ ಕರ್ಮಗಳ ಉದ್ದೇಶವೇ ನಿಮ್ಮ ಭವಿಷ್ಯವನ್ನು ಬದಲಾಯಿಸುತ್ತೆ. ಅಂದರೆ ಯಾರೇ ಆಗಲಿ ನಿಮ್ಮ ಭವಿಷ್ಯವನ್ನು ಬದಲಿಸಲು ಸಾಧ್ಯ ಇಲ್ಲ. ಅಂದರೆ ನಿಮ್ಮ ಕರ್ಮಕ್ಕನುಸಾರವಾಗಿ ಅದು ನಿರ್ಧಾರಿತವಾಗಿದೆ. ಆದರೆ ಈಗಿನ ನಿಮ್ಮ ಒಂದು ಒಳ್ಳೆಯ ಉದ್ದೇಶ ಆಗಿರ್ಬೋದು, ಕರ್ಮಗಳಾಗಿರ್ಬೋದು, ಅವು ಖಂಡಿತ ನಿಮಗೆ ಒಂದು ಹೊಸ ಭವಿಷ್ಯವನ್ನು ಹಾಗೆ ಒಂದು ಹೊಸ ಜೀವನವನ್ನು ರೂಪಿಸಿಕೊಡ್ತವೆ. ಅದರ ಮೇಲೆ ನೀವು ಎಷ್ಟು ನಂಬಿಕೆ ಇಟ್ಟು ಗುರುವಿನಲ್ಲಿ ಶರಣಾಗ್ತಿರೋ, ಸಮರ್ಪಣಾ ಭಾವದಿಂದ ಒಂದು ಒಳ್ಳೆಯ ಉದ್ದೇಶಗಳೊಂದಿಗೆ ನೀವು ಪರಿವರ್ತನೆ ಆಗ್ತಿರೋ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನೀವು ಬಯಸಿದಂಥ ಸುಖ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಒಂದು ಸಂತೋಷ ಆಗಿರ್ಬೋದು, ಒಂದು ಉತ್ತಮ ಜೀವನ ಆಗಿರ್ಬೋದು, ಎಲ್ಲವೂ ನಿಮಗೆ ಹಂತ ಹಂತವಾಗಿ ಯಾವ ರೀತಿ ನಿಮ್ಮ ಕರ್ಮಗಳ ಉದ್ದೇಶ ಹಂತ ಹಂತವಾಗಿ ಬದಲಾಗ್ತಾ ಹೋಗುತ್ತೋ ಒಂದು ಒಳ್ಳೆಯದ್ರ ಕಡೆ, ಅದೇ ರೀತಿ ನಿಮ್ಮ ಭವಿಷ್ಯ ಹಾಗೆ ನಿಮ್ಮ ಜೀವನ ಕೂಡ ರೂಪುಗೊಳ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಿಮ್ಮ ಜೀವನದಲ್ಲಿ ನಿಮಗೆ ಸಿಗೋದೆಲ್ಲ, ಎದುರಾಗೋದೆಲ್ಲ, ಸಿಕ್ಕಿರೋದೆಲ್ಲ ಒಂದು ಪಾಠ ಹಾಗೆ ಒಂದು ಅರಿವಿನ ಜೊತೆ ನಿಮ್ಮ ಜೀವನದಲ್ಲಿ ನೀವೊಂದು ಎಲ್ಲವನ್ನ ಕಂಡುಕೊಳ್ಳೋಕ್ಕೆ, ಅಂದರೆ ಒಳ್ಳೆಯದನ್ನಾಗಿರ್ಬೋದು, ಕೆಟ್ಟದನ್ನು ಹೀಲ್ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಒಂದು ದಾರಿಯನ್ನು ತೋರಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಯಾವ ರೀತಿಯ ಒಂದು ಸಂದೇಶವನ್ನು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ ಅಂದರೆ, ಈ ಸಮಯದಲ್ಲಿ ಇಲ್ಲಿ ತ್ರೀ ಅಪ್ಸ್ ಕಾರ್ಡ್ ಬರ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಸ್ನೇಹ ಆಗಿರ್ಬೋದು, ಹಾಗೆ ಒಗ್ಗಟ್ಟಿನ ಪ್ರತೀಕವಾಗಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ, ಅತ್ಯಂತ ಶೀಘ್ರದಲ್ಲೇ ಸಂತೋಷದ ಕ್ಷಣಗಳನ್ನು ನಿಮ್ಮ ಸ್ನೇಹಿತರ ಜೊತೆ ನೀವು ಹೊಂದುತ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಮತ್ತು ಹೃದಯಪೂರ್ವಕವಾದ ಒಂದು ಉತ್ಸವದ ಕಾಲ ಕೂಡ ನಿಮಗೆ ಜೀವನದಲ್ಲಿ ಕಂಡು ಬರ್ತಾ ಇದೆ. ಅದು ನಿಮ್ಮ ಮನಸ್ಸಿಗೆ ಶಾಂತಿ ಹಾಗೆ ಹರ್ಷ ಮತ್ತು ಹೊಸ ರೀತಿಯ ನಂಬಿಕೆಯನ್ನು ಕೊಡುತ್ತೆ. ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರು ಇಲ್ಲಿ ತಮ್ಮ ಒಂಟಿತನದ ಒಂದು ಫೀಲ್ ಏನು ಇಷ್ಟು ದಿನ ಒಂದು ಕೊರಗಿತ್ತಲ್ಲ ಅದನ್ನು ಬಿಟ್ಟು ಸ್ವಲ್ಪ ನಿಮ್ಮನ್ನು ನೀವು ಒಂದು ಒಳ್ಳೆಯ ರೀತಿಯಲ್ಲಿ, ಅಂದರೆ ನಿಮ್ಮ ಸುತ್ತಮುತ್ತ ಪರಿವಾರ ಆಗಿರ್ಬೋದು, ಇಲ್ಲ ಸ್ನೇಹಿತರ ಜೊತೆ ಆಗಿರ್ಬೋದು, ಹೊರಗಡೆ ಹೋಗಿ ಒಂದು ಸಮಯವನ್ನು ಸಂಭ್ರಮಿಸ್ತಾ ಇದ್ದೀರಾ. ಅಂದರೆ ಒಂದು ಪ್ರೀತಿಯನ್ನು ಹಂಚಿಕೊಂಡು ಸಂತೋಷವನ್ನು ಹೃದಯದಲ್ಲಿ ಇಟ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಭಾವನಾತ್ಮಕವಾಗಿ ಸ್ಪಂದಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಒಂಟಿತನದ ಫೀಲ್ ನಿಮ್ಮನ್ನು ಅಷ್ಟಾಗಿ ಕಾಡ್ತಾ ಇಲ್ಲ, ಕುಗ್ಗಿಸ್ತಾ ಇಲ್ಲ. ಎಲ್ಲೋ ಒಂದು ರೀತಿಲಿ ನಿಮಗೆ ಒಂದು ಒಳ್ಳೆಯ ಯೋಜನೆಯ ಜೊತೆ ಒಂದು ಒಳ್ಳೆಯ ಬಲ ಬಂದಿದೆ ಅನ್ನೋ ರೀತಿಲಿ ಈ ಸಮಯದಲ್ಲಿ ಒಂದು ಎನರ್ಜಿ ಕಾಣ್ತಿದೆ. ಖಂಡಿತ ಇದೇ ಒಂದು ಶಕ್ತಿಯೊಂದಿಗೆ ನೀವು ಮುಂದೆ ಸಾಗಿದಾಗ ನಿಮ್ಮ ಜೀವನದಲ್ಲಿ ಏನು ಒಂದು ಒಂಟಿತನದ ಫೀಲ್ ಇದೆಯಲ್ಲ, ಅಂದರೆ ಕುಗ್ಗುತ್ತಾ ಇದ್ದೀರಾ, ದುರ್ಬಲತೆಯಿಂದ ಕೆಲವು ವಿಚಾರಗಳಲ್ಲಿ ಹಿಂದೆ ಸರಿತಾ ಇದ್ದೀರಲ್ಲ, ಆ ದುರ್ಬಲತೆ ದೂರವಾಗಿ ನೀವು ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಕಂಡುಕೊಳ್ತೀರಾ. ಅದಕ್ಕೆ ಇದು ಒಂದು ಸೂಕ್ತವಾದ ಸಮಯ ಆಗಿದೆ. ಹಾಗಾಗಿ ನಿಮ್ಮ ಒಂದು ಹಿಂದಿನ ಯೋಜನೆಗಳ ಪ್ರಕಾರ, ಕನಸುಗಳ ಪ್ರಕಾರ ನೀವು ಏನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರಲ್ಲ, ನೀವು ಆ ವಿಚಾರದಲ್ಲಿ ಮುಂದುವರಿರಿ. ಅಂದರೆ ಅದು ಆಗೋದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವು ಕುಗ್ಗಿದ್ರಿ. ಆದರೆ ಈಗ ಒಂದು ಸೂಕ್ತ ಸಮಯ ಬಂದಿದೆ. ಹಾಗೆಯೇ ನಿಮಗೆ ಒಂದು ಸೂಕ್ತವಾದ ಒಂದು ಧೈರ್ಯ ಹಾಗೆ ಒಂದು ಆತ್ಮವಿಶ್ವಾಸವನ್ನು ಕಂಡುಕೊಳ್ಳುವ ಸಮಯವೂ ಕೂಡ ಇದೇ ಆಗಿದೆ. ಈ ಸಮಯದಲ್ಲಿ ನೀವು ಒಂದು ಕೆಲವು ಸತ್ಯಗಳನ್ನು ಅರ್ಥಕೊಂಡಿದ್ದೀರಾ, ಹಾಗೆ ಒಂದು ಸ್ವಲ್ಪ ಬಲವನ್ನು ತಂದುಕೊಂಡಿದ್ದೀರಾ, ಹಾಗೆ ಗುರುವಿನಲ್ಲಿ ಸಮರ್ಪಣೆಯಾಗಿದ್ದೀರಾ. ಅಂದರೆ ನಿಮ್ಮಲ್ಲಿ ಏನೋ ಒಂದು ರೀತಿಯ ಹೊಸ ವಿಶ್ವಾಸ, ಆತ್ಮವಿಶ್ವಾಸ ಮೂಡಿದೆ. ನಾನು ಕೂಡ ಹೊರಗೆ ಹೋಗಬಲ್ಲೆ, ಅಂದರೆ ಈ ಒಂಟಿತನದಿಂದ, ಈ ಕುಗ್ಗುವಿಕೆಯಿಂದ, ಈ ದುರ್ಬಲತೆಯಿಂದ, ಹಾಗಾಗಿ ನಾನು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಈ ಸಮಯ ಒಳ್ಳೆಯದಿದೆ, ಹಾಗಾಗಿ ನಾನು ಮುಂದುವರಿಯೋಣ ಅನ್ನೋ ರೀತಿಲಿ ನಿಮ್ಮ ಮನಸ್ಸಲ್ಲಿ ಒಂದು ಯೋಜನೆ ಹಾಕ್ಕೊಂಡಿದ್ದೀರಾ. ಅದು ಕೇವಲ ಯೋಜನೆಯಾಗಿ ಉಳಿಸದೆ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ನೀವು ಮುಂದೆ ಸಾಗಿ, ಅಂದರೆ ಪ್ರಯತ್ನ ಪಡಿ ಪ್ರಾಮಾಣಿಕವಾಗಿ. ನಿಮ್ಮ ಜೊತೆ ಗುರುವಿನ ಆಶೀರ್ವಾದ ಇದೆ. ಹಾಗೆ ಈ ಗುರುವಿನ ಆಶೀರ್ವಾದಕ್ಕೆ ಒಳಗಾದ ಮೇಲೆಯೇ ನಿಮ್ಮ ಜೀವನದಲ್ಲಿ ನಿಮಗೊಂದು ಆತ್ಮಬಲ ಸಿಕ್ಕಿರೋದು. ಹಾಗೆ ಯಾವುದೆಲ್ಲ ಒಂದು ರೀತಿಲಿ ನೀವು ಒಂದು ಒಳ್ಳೆಯದನ್ನು ಬಯಸ್ತಾ ಇದ್ರು ಹಿಂದಿನ ದಿನಗಳಲ್ಲಿ, ಅದರಿಂದ ದುರ್ಬಲತೆಯ ಕಾರಣ ಅದನ್ನು ಕಂಡುಕೊಳ್ಳೋಕ್ಕಾಗಿರಲಿಲ್ಲ. ಆದರೆ ಗುರುವಿನ ಬಲ ಇರೋದ್ರಿಂದ ಈ ಸಮಯದಲ್ಲಿ ಅವರ ಅನುಗ್ರಹ ಆಶೀರ್ವಾದದಿಂದ ನಿಮಗೆ ಯಾವುದಾದ್ರೂ ಒಂದು ಸಹಾಯ ಸಿಗತ್ತೆ, ಹಾಗೆ ಒಳ್ಳೆಯದು ನಿಮಗೆ ಸಿಕ್ಕೇ ಸಿಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಧೈರ್ಯವಾಗಿ ಮುಂದುವರಿರಿ, ಗುರುವಿನ ಪಾದಗಳಲ್ಲಿ ಶರಣಾಗ್ರಿ. ನೀವೇನೇ ಮಾಡಬೇಕಾದ್ರೂ ನೀವು ಗುರುವಿನ ಪಾದಗಳಲ್ಲಿ ಆ ವಿಚಾರವನ್ನು ಶರಣಾಗಿಸಿ ನೀವು ಕೂಡ ಸೆರೆಂಡರ್ ಆಗಿ ಮುಂದುವರಿರಿ. ಖಂಡಿತವಾಗಿಯೂ ನಿಮಗೆ ಎದುರಾಗೋದಿಲ್ಲ, ಶುದ್ಧೀಕರಣಗೊಂಡು ನಿಮಗೆ ಎದುರಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಸುತ್ತಲಿನ ಜನರ ಜೊತೆ ಸಂಭ್ರಮಿಸಿ, ಪ್ರೀತಿ ಹಂಚ್ಕೊಳ್ಳಿ, ಸಂತೋಷವನ್ನು ಹೃದಯದಲ್ಲಿ ಇಟ್ಟು ನೀವು ಮುಂದುವರೆದಾಗ ಅದೇ ನಿಮಗೆ ಎದುರಾಗತ್ತೆ. ಕೆಲವು ವಿಚಾರಗಳಿಂದ, ಕೆಲವು ಜನರಿಂದ ನಿಮಗೆ ವಂಚನೆ ಆಗಿದೆ, ಮೋಸ ಆಗಿದೆ. ಅಂದರೆ ನೀವು ತುಂಬ ಕೆಲವರನ್ನು ನಂಬಿದ್ದೀರಾ, ಅವರಿಂದನೇ ನಿಮಗೆ ತುಂಬ ದುಃಖ ಆಗುವಂತಹ ವಾತಾವರಣ ಸೃಷ್ಟಿಯಾಗಿತ್ತು. ಇದರಿಂದ ನೀವು ತುಂಬ ವಿಚಾರಗಳಲ್ಲಿ ಕುಗ್ಗಿ ಹೋಗ್ಬಿಟ್ಟಿದ್ರಿ. ಆದರೆ ಇಲ್ಲಿರೋದೆಲ್ಲ ಕೆಟ್ಟದೇ ಇಲ್ಲ, ಒಳ್ಳೆಯದೂ ಇದೆ. ಅಂದರೆ ನಿಮಗೆ ಇಲ್ಲಿ ಒಳ್ಳೆಯದು ಸಿಗುತ್ತೆ ಅನ್ನುವ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಮೂಡಿದಾಗ ಖಂಡಿತವಾಗಿ ಅದು ಸಿಗುತ್ತೆ. ಹಿಂದೆ ಕೂಡ ಅದೇ ನಂಬಿಕೆಯಿಂದ ಕೆಲವ್ರ ಜೊತೆ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡಿದ್ರಿ, ಇಲ್ಲ ನಿಮ್ಮ ಸ್ವಂತ ವಿಚಾರಗಳನ್ನು ಹೇಳ್ಕೊಂಡಿದ್ರಿ. ಅದರಿಂದ ನೀವು ಅನೇಕ ರೀತಿಯ ಒಂದು ದುಃಖಗಳನ್ನು, ಸಮಸ್ಯೆಗಳನ್ನು ಎದುರಿಸಿದ್ರಿ. ಆದರೆ ಅಲ್ಲಿ ನೀವು ಕೆಲವು ಪಾಠಗಳನ್ನು ಕಲ್ತಿದ್ರಿ. ಹಾಗಂತ ಇಲ್ಲಿರೋದೆಲ್ಲ ಕೆಟ್ಟದೇ ಅಲ್ಲ, ಇಲ್ಲಿ ನಿಮಗೆ ಒಳ್ಳೆಯದು ಕೂಡ ಎದುರಾಗತ್ತೆ. ನಿಮ್ಮ ಒಂದು ಶುದ್ಧ ಮನಸ್ಸಿಗೆ, ಆತ್ಮಸಮರ್ಪಣಾ ಭಾವಕ್ಕಾಗಿರ್ಬೋದು, ಒಳ್ಳೆಯ ಮುಗ್ಧ ಮನಸ್ಸಿಗೆ ಕೆಲವು ಕೆಟ್ಟ ಸ್ಥಿತಿಗಳನ್ನು ಎದುರಿಸಿದಿರಾ ಅಂದರೆ ಖಂಡಿತವಾಗಿ ಅದರಲ್ಲಿ ನೀವು ಪಾಠಗಳನ್ನು ಕಲ್ತಿದ್ದೀರ. ಈಗ ನಿಮಗೆ ಎದುರಾಗೋದೆಲ್ಲ ಒಂದು ಆತ್ಮವಿಶ್ವಾಸದಿಂದ ಒಂದು ಒಳ್ಳೆಯದು ಎದುರಾಗ್ತದೆ. ಅಂದರೆ ಇಲ್ಲಿ ಯಾವ ಒಂದು ಸೂಚನೆ ನಿಮಗೆ ಸಿಗ್ತಾ ಇದೆ ಅಂದರೆ ಚಿನ್ನದ ಸೂಜಿ ಅಂತ ಹೇಳಿ ಅದನ್ನು ಕಣ್ಣಿಗೆ ಚುಚ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋ ರೀತಿಲಿ ನೀವು ಕೆಲವು ಪಾಠಗಳನ್ನು ಕಲ್ತಿದ್ದೀರ. ಹಾಗಾಗಿ ಮುಂದೆ ನಿಮ್ಮ ನಿರ್ಧಾರಗಳು ಬಹಳ ದೃಢವಾಗಿರ್ತವೆ. ಹಾಗೆ ನೀವು ಯಾರ ಜೊತೆ ಹೇಗಿರಬೇಕು ಅನ್ನುವ ರೀತಿಲಿ ನಿಮ್ಮ ನಡವಳಿಕೆ ಇರುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ನೀವೊಂದು ಒಳ್ಳೆಯದನ್ನು ಪಡ್ಕೊಳ್ತಾ ಹೋಗ್ತೀರಾ. ಒಟ್ಟಾರೆಯಾಗಿ ಈ ಜಗತ್ತಲ್ಲಿ ಸೋಲ್ ಎನರ್ಜಿಗಳು ಕೂಡ ಈ ಸಮಯದಲ್ಲಿ ನಿಮಗೆ ಕನೆಕ್ಟ್ ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಯಾವುದಾದ್ರೂ ರೂಪದಲ್ಲಿ ದೇವರೇ ಬಂದು ಸಹಾಯ ಮಾಡ್ತಾರೆ ಅಂತ ಹೇಳಿ ನೀವೇನು ಅಂದ್ಕೊಳ್ತೀರಲ್ವಾ, ಅದೇ ರೀತಿ ಆ ಗುರುವೇ ನಿಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಈ ಸಮಯದಲ್ಲಿ ಆತ್ಮವಿಶ್ವಾಸ ತುಂಬಿ ಮುಂದೆ ಸಾಗಲಿಕ್ಕೆ ಒಂದು ಧೈರ್ಯವನ್ನು ತುಂಬ್ತಾ ಇದ್ದಾರೆ. ಹಾಗೆ ಇಲ್ಲೊಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ, ನಿಮಗೆ ಹಿಂದೆ ಏನಾಗಿತ್ತಲ್ಲ ಅನ್ಯಾಯ, ಅದೇ ನಿನ್ನ ಕೊನೆಯಲ್ಲ, ನೀನು ಮುಂದೆ ಕೂಡ ಹೋಗೋದಿದೆ, ಅಲ್ಲೂ ಕೂಡ ನಿನಗೊಂದು ಒಳ್ಳೆಯದು ಡಿಸರ್ವ್ ಆಗಿದೆ, ಅದನ್ನು ಪಡ್ಕೊಳ್ಳೋದ್ರ ಕಡೆ ಗಮನ ಕೊಡು. ಹಿಂದೆ ಏನು ನಿನ್ನ ಜೀವನದಲ್ಲಿ ನಡೆದಿತ್ತೋ, ಏನು ಸಿಕ್ಕಿತ್ತೋ ಎಲ್ಲ ಒಂದು ಪಾಠ ಅಂತ ಹೇಳಿ ಅಂದ್ಕೊಂಡು, ಅಂದರೆ ಮುಂದೆ ಹೋಗಲಿಕ್ಕೆ ಒಂದು ಛಲದಿಂದ, ಆತ್ಮವಿಶ್ವಾಸದಿಂದ ಅವರೆಲ್ಲರನ್ನ ಒಂದು ಪ್ರೇರಣೆಯಾಗಿ ತಗೊಂಡು ಮುಂದೆ ಹೋಗಲಿಕ್ಕೆ ನಿನಗೊಂದೊಂದು ಅರಿವಾಗಿತ್ತು ಅನ್ನೋ ರೀತಿಲಿ ನೀನು ಮುಂದೆ ಹೋಗಬೇಕು, ಕುಗ್ಗಬಾರ್ದು, ದುರ್ಬಲತೆಗೆ ಜಾರಬಾರ್ದು ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಒಂದು ಒಳ್ಳೆಯ ವಿಶ್ವಾಸದಿಂದ ಉದ್ದೇಶದಿಂದ ಮುಂದುವರಿತಿದ್ದೀರಾ ಅಂದರೆ ಅಲ್ಲಿ ನಿಮಗೆ ಎದುರಾಗೋದು ಒಂದು ಒಳ್ಳೆಯ ರೀತಿಲಿ ಎದುರಾಗತ್ತೆ ಅನ್ನೋ ರೀತಿಲಿ, ಅಂದರೆ ದೈವ ಬಲ ಸಿಗತ್ತೆ. ಹಾಗೆ ಗುರುವಿನ ಆಶೀರ್ವಾದದಿಂದ ಕೆಲವು ಜನರು ನಿಮಗೆ ಕಾಂಟ್ಯಾಕ್ಟ್ ಆಗ್ತಾರೆ, ಅದರಿಂದ ನಿಮಗೆ ಜೀವನದಲ್ಲಿ ಒಂದು ಒಳ್ಳೆಯದು ಎದುರಾಗುತ್ತೆ ಅನ್ನೋ ರೀತಿಲಿ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮಂತೆ ಒಳ್ಳೆಯವರು ಕೂಡ ಇದ್ದಾರಲ್ಲ, ಅವರೇ ನಿಮ್ಗೆ ಎದುರಾಗ್ತಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಕೆಲವು ಸಾರಿ ನೀವೇ ಅಂದ್ಕೊಳ್ತಾ ಇದ್ದೀರಲ್ಲ, ಈ ಸಮಯದಲ್ಲಿ ನಾನು ಎಲ್ಲ ರೀತಿಲೂ ಪ್ರಯತ್ನ ಪಡ್ತಾ ಇದ್ದೀನಿ, ಯಾರಿಗೂ ಕೂಡ ಕೆಟ್ಟದನ್ನು ಮಾಡಿಲ್ಲ, ಒಳ್ಳೆಯದನ್ನೇ ಬಯಸ್ತಿದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ಮುಂದುವರಿಲಿಕ್ಕಾಗ್ತಾ ಇಲ್ಲ, ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ನಾನು ಅಂದ್ಕೊಂಡಿದ್ದೆ ನಡೀತಾ ಇಲ್ಲ ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ. ಕೆಲವರು ನನಗೆ ಮೋಸ ಮಾಡಿಬಿಟ್ರು, ನನ್ನ ಜೀವನದಲ್ಲಿ ಯಾವ ರೀತಿ ಎಲ್ಲ ಆಗೋಯ್ತಲ್ಲ, ಅವರನ್ನು ನಂಬದೆ ಯಾವ ರೀತಿ ಎಲ್ಲ ಮೋಸ ಮಾಡಿಬಿಟ್ರಲ್ಲ ಅಂತೇಳಿ ಕೆಲವು ನೋವುಗಳು ಕೂಡ ಕಾಡ್ತಾ ಇದ್ವಿ. ಆದರೆ ಅದೇ ಅಂತ್ಯ ಅಲ್ಲ, ಅದು ನಿನ್ನ ಆರಂಭವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೊಂದು ಸೂಚನೆ ಕೊಡ್ತಿದ್ದಾರೆ. ಯಾಕಂದರೆ ಅವೆಲ್ಲವೂ ಏನು ನಡಿಬೇಕಾಗಿತ್ತಲ್ಲ ಅವೆಲ್ಲವೂ ನಡೆದು ಹೋದವು ಅಂದರೆ ಅವೆಲ್ಲವೂ ನಿಮಗೊಂದು ಪ್ರೇರಣೆ ನೀಡಿದೆ ಮುಂದೆ ಹೋಗಲಿಕ್ಕೆ. ಅಲ್ಲಿಗೆ ನಿಮ್ಮಂತಹ ಒಳ್ಳೆಯ ಜನರು ಇಲ್ಲಿ ಇದ್ದಾರೆ, ಅವರು ನಿಮಗೆ ಎದುರಾಗ್ತಾರೆ, ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ನನ್ನ ಮೇಲೆ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ನಾನೇ ಅಂತಹ ದಾರಿಯನ್ನು ತೆರೆದುಕೊಳ್ಳುವಂತೆ ಈ ಸಮಯದಲ್ಲಿ ಮಾಡ್ತಾ ಇದ್ದೀನಿ. ನೀವು ಹೆಚ್ಚಿನ ವಿಶ್ವಾಸವನ್ನು ಹೊಂದಿದಾಗ, ಒಳ್ಳೆಯ ಉದ್ದೇಶದ ಕರ್ಮವನ್ನು ನೀವು ಮಾಡ್ತಾ ಹೋದಷ್ಟು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ಅನ್ನೋದು ನಿಧಾನವಾಗಿ ತುಂಬ್ತಾ ಹೋಗುತ್ತೆ, ಕೆಟ್ಟದು ಅನ್ನೋದು ಅತಿ ವೇಗದಲ್ಲಿ ಕಳೀತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಅವರ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲಿದೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತದೆ. ಅದಕ್ಕೋಸ್ಕರನೇ ನಿಮ್ಮಲ್ಲಿ ಈ ಸಮಯದಲ್ಲಿ ಒಂದು ಒಳ್ಳೆಯ ಅದ್ಭುತ ಪರಿವರ್ತನೆ ಆಗಿದೆ. ಕೆಲವು ಸಮಸ್ಯೆಗಳಿದ್ದಾವೆ ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ವೈಯಕ್ತಿಕ ಜೀವನದಲ್ಲಾಗಿರ್ಬೋದು. ಆ ಸಮಸ್ಯೆಗಳಿಂದ ಈ ಸಮಯದಲ್ಲಿ ನೀವು ನರಳಾಡ್ತಾ ಇದ್ದೀರಾ, ಇಲ್ಲ ಅಂತಲ್ಲ. ಆದರೆ ಅದು ಒಂದು ಕರ್ಮ, ಆ ಕರ್ಮವನ್ನು ರಿಮೂವ್ ಮಾಡ್ತಾ ಇದ್ದಾರೆ ಬಾಬಾ. ಒಟ್ಟಾರೆಯಾಗಿ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ತಾ ಇದ್ದಾರೆ. ಒಂದು ಮಂತ್ರ ಜಪ ಮಾಡ್ತಾ ಇದ್ದೀರಾ, ಇಲ್ಲ ಪೂಜೆ ಮಾಡ್ತಾ ಇದ್ದೀರಾ, ದೀಪಾರಾಧನೆ ಮಾಡ್ತಾ ಇದ್ದೀರಾ ಅಂದರೆ ಇವೆಲ್ಲವೂ ಒಂದು ದೈವಿಕ ಧಾರ್ಮಿಕ ಕ್ರಿಯೆಗಳು ನಿಮ್ಮನ್ನು ಒಂದು ಸಕಾರಾತ್ಮಕಗೊಳಿಸೋದ್ರ ಜೊತೆಗೆ ನಿಮ್ಮ ಸುತ್ತ ಇರುವ ಕೆಟ್ಟ ಜನರನ್ನಾಗಿರ್ಬೋದು, ಕೆಟ್ಟದನ್ನಾಗಿರ್ಬೋದು, ನಕಾರಾತ್ಮಕ ಒಂದು ಭಾವ ಪ್ರಭಾವ ಇವೆಲ್ಲವನ್ನ ಕಳೆದುಕೊಳ್ಳೋಕ್ಕೆ ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ. ಖಂಡಿತ ಬೆಳಗ್ತಾ ಇರುವ ಆ ದೀಪದ ಸಕಾರಾತ್ಮಕ ಊರ್ಜೆ ನಿಮ್ಮ ಶತ್ರುಗಳ ಒಂದು ಅವನತಿಗೆ ಕಾರಣವಾಗ್ತದೆ. ಅಂದರೆ ಅವರು ನಿಮ್ಮಿಂದ ಸಾವಿರ ಪಟ್ಟು ಹಿಂದೆ ಸರಿಯುವಂತೆ ಆ ಶಕ್ತಿ ಮಾಡ್ತಾ ಇದೆ ಸಮಯದಲ್ಲಿ. ಹಾಗಾಗಿ ನೀವು ನಿಮ್ಮ ಸುತ್ತ ಇರುವ ಒಂದು ಕೆಟ್ಟವರ ಎನರ್ಜಿ ಆಗಿರ್ಬೋದು, ಹಾಗೆ ಶತ್ರುಗಳು ಏನು ಮಾಡ್ತಾರೆ ಅನ್ನೋದಾಗಿರ್ಬೋದು, ಇವೆಲ್ಲದರ ಬಗ್ಗೆ ಭಯವನ್ನು ಬಿಟ್ಟು ಧೈರ್ಯವಾಗಿ ನೀವು ಮುಂದುವರಿಬೇಕು. ನಾನು ಮಾಡ್ತಾ ಇರುವ ಒಂದು ಪ್ರತಿಯೊಂದು ಸೇವೆಯ ಕ್ರಿಯೆ ಇದೆಯಲ್ಲ, ಅಂದರೆ ಒಂದು ದೀಪಾರಾಧನೆ ಆಗಿರ್ಬೋದು, ವ್ರತ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಇವೆಲ್ಲವೂ ನನ್ನ ಶತ್ರುಗಳನ್ನು ಸೋಲಿಸ್ತಾ ಇದ್ದಾವೆ, ನನ್ನನ್ನು ಒಂದು ಉತ್ತಮವಾದ ದಾರಿಯಲ್ಲಿ ನಡೆಸ್ತಾ ಇದ್ದಾವೆ ಅಂತಾನೆ ನೀವು ನಂಬಬೇಕು ಅಂತೇಳಿ ಈ ಸಮಯದಲ್ಲಿ ಗುರು ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ನಿಮ್ಮಲ್ಲಿ ಮೂಡಿರುವ ಆತ್ಮವಿಶ್ವಾಸ, ಒಂದು ಧೈರ್ಯ, ಒಂದು ಆತ್ಮಬಲ, ನಾನು ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಇದ್ದೇನೆ, ನನ್ನಿಂದ ಕೂಡ ಕೆಲವು ಸೇವೆಗಳನ್ನು ಆದಷ್ಟು ನಾನು ಮಾಡ್ತಾ ಇದ್ದೇನೆ. ಅಂದರೆ ಒಂದು ಪ್ರಾಣಿ ಪಕ್ಷಿಗಳ ಸೇವೆ ಆಗಿರ್ಬೋದು, ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ಎಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ಉತ್ಪತ್ತಿಯಾಗಿದೆಯಲ್ಲ, ಈ ಎಲ್ಲ ಒಂದು ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಸುತ್ತ ಒಂದು ಪ್ರಭಾಮಂಡಲವನ್ನು, ಒಂದು ಸಕಾರಾತ್ಮಕ ಊರ್ಜೆಗಳ ಪ್ರಭಾಮಂಡಲವನ್ನು ನಿರ್ಮಿಸಿವೆ. ಖಂಡಿತವಾಗಿ ಈ ಸಮಯದಲ್ಲಿ ನಿಮ್ಮ ಮೇಲೆ ಯಾರೇ ಒಂದು ಕೆಟ್ಟ ದೃಷ್ಟಿಯನ್ನು ಹಾಕಿದರೂ ಕೂಡ ಅವರ ದೃಷ್ಟಿಗೆ ತಿರುಗೇಟು ಸಿಗುತ್ತೆ. ಅದು ಒಂದು ಸಕಾರಾತ್ಮಕ ಎನರ್ಜಿಯ ಮೂಲಕ, ಅಂದರೆ ಒಂದು ದೈವ ಶಕ್ತಿಯ ಮೂಲಕ ಅವರಿಗೆಲ್ಲರಿಗೂ ಉತ್ತರ ಸಿಗ್ತದೆ. ಅಂದರೆ ಪ್ರಶ್ನೆ ನೀವಾಗಿದ್ದೀರಾ ಈಗ. ಅಂದರೆ ಹೇಗೆ ಅಂದರೆ ಅವರು ನಿಮ್ಮ ಮೇಲೆ ಯಾವುದೇ ರೀತಿ ಒಂದು ನಕಾರಾತ್ಮಕ ಪ್ರಭಾವವನ್ನು ಬೀರಬೇಕು ಅಂತೇಳಿ ಹವಣಿಸ್ತಾ ಇದ್ದಾರೆ. ಆದರೆ ಇಲ್ಲಿ ನೀವು ಅವ್ರಿಗೆ ಪ್ರಶ್ನೆಯಾಗಿ ಉಳಿತಾ ಇದ್ದೀರಿ. ಯಾಕಂದರೆ ನಿಮ್ಮ ಮೇಲೆ ಆ ಕ್ರಿಯೆ ನಡೀತಾ ಇಲ್ಲ. ಅವ್ರು ಅಂದ್ಕೊಳ್ತಾ ಇದ್ದಾರೆ, ನಾನು ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಡ್ತಾ ಇದ್ದೀನಿ, ಯಾಕೆ ಇವ್ರಿಗೆ ಕೆಟ್ಟದಾಗ್ತಾ ಇಲ್ಲ, ನಾನು ಎಲ್ಲ ರೀತಿಯಲ್ಲೂ ಇವ್ರ ಕೆಲಸದಲ್ಲಿ ಅಡೆತಡೆ ತರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಯಾಕೆ ಆಗ್ತಾ ಇಲ್ಲ, ಏನೋ ಇವ್ರು ಸೋಲ್ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀನಿ, ಆದರೂ ಆಗ್ತಾ ಇಲ್ಲ, ಯಾವುದೋ ಯಾವುದಾದ್ರೂ ಒಂದು ಬಲದ ಮೇಲೆ ಎದ್ದು ನಿಲ್ತಾರಲ್ಲ, ಎಷ್ಟೇ ಸರಿ ನಾನು ಬೀಳಿಸ್ತಿದ್ರು ಇವರಿಗೆ ಕೆಟ್ಟದಾಗಲಿ ಅಂತೇಳಿ ಹವಣಿಸ್ತಾ ಇದ್ದೀನಿ, ಆದರೂ ಕೂಡ ಇವರು ಎಲ್ಲೋ ಒಂದು ರೀತಿಲಿ ಎದ್ದು ನಿಲ್ತಾ ಇದ್ದಾರಲ್ಲ ಅಂತೇಳಿ ಅವರೇ ಆಶ್ಚರ್ಯಚಕಿತವಾಗುವಂತೆ ನಿಮ್ಮ ಒಂದು ಬಿಹೇವಿಯರ್ ಈ ಸಮಯದಲ್ಲಿ ಇದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತೀರಲ್ಲ ಈ ಸಮಯದ ಎನರ್ಜಿ ಪ್ರಕಾರ ಅದು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನಿಜವಾಗುತ್ತೆ. ನಿಮ್ಮ ಭವಿಷ್ಯ ಅದನ್ನು ರೂಪಿಸಿಕೊಡುತ್ತೆ. ಹಾಗಾಗಿ ನೀವು ಒಂದು ಒಳ್ಳೆಯದನ್ನೇ ಯೋಜನೆ ಮಾಡಬೇಕು, ಒಳ್ಳೆಯದರ ಬಗ್ಗೆನೇ ನೀವು ಚಿಂತನೆ ಮಾಡಬೇಕು. ಯಾವಾಗಲೂ ಸದಾ ನಿಮ್ಮ ಮನಸ್ಸಲ್ಲಿ ಒಳ್ಳೆಯದೇ ಮೂಡಿರಬೇಕು, ಖಂಡಿತ ಅದು ನಿಮ್ಮ ಜೀವನದಲ್ಲಿ ನೆರವೇರುತ್ತೆ. ಹಾಗಾಗಿ ನಿಮ್ಮ ಶತ್ರುಗಳ ಚಿಂತೆ ಆಗಿರ್ಬೋದು, ಇಲ್ಲ ಯಾರೋ ಏನೋ ಮಾಡ್ತಾರೆ ಅನ್ನೋ ಭಯ, ಕುಗ್ಗುವಿಕೆ, ಇವೆಲ್ಲವನ್ನು ನೀವು ಬಿಟ್ಬಿಡಬೇಕು. ಇಗ್ನೋರ್ ಮಾಡ್ತಾ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ತುಂಬಿಸಿಕೊಳ್ಳುವ ಪ್ರಯತ್ನವನ್ನು ನೀವು ಮಾಡ್ತಾ ಹೋಗ್ತಾ ಇದ್ದೀರಲ್ಲ, ಅದು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಸಕಾರಾತ್ಮಕವಾಗಿ ಇಡೋದ್ರ ಜೊತೆಗೆ ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮ ಶತ್ರುಗಳಿಗೆ ತಿರುಗುಬಾಣವಾಗಿದೆ ನಿಮ್ಮ ಒಂದು ಸಕಾರಾತ್ಮಕ ಒಂದು ಆಲೋಚನೆ, ಒಂದು ಯೋಜನೆ, ಉತ್ತಮವಾದ ಉದ್ದೇಶದ ಕರ್ಮಗಳು ಅವರನ್ನು ಸೋಲಿಸುತ್ತೆ. ಖಂಡಿತವಾಗಿ ಈ ಕ್ಷಣದಲ್ಲಿ ಅವರು ನಿಮ್ಮ ಎದುರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಇದ್ದಾರೆ ಅಂತೇಳಿ ಅನಿಸ್ತಾ ಇದೆ. ಆದರೆ ಸಮಸ್ಯೆಗಳು ಈಗಾಗಲೇ ಅವರ ಜೀವನದಲ್ಲಿ ಹುಟ್ಕೊಂಡಿದ್ದಾವೆ. ಅಂದರೆ ಅವರ ಸಮಸ್ಯೆಗಳ ಬಗ್ಗೆನೇ ಅವ್ರು ಚಿಂತೆ ಮಾಡುವಂಥ ಸಮಯ ಬಂದಿದೆ. ಈಗ ನಿಮ್ಮನ್ನು ಹಾಳು ಮಾಡಬೇಕು ಅಂತೇಳಿ ಏನು ಅಂದ್ಕೊಂಡಿದ್ರಲ್ಲ ಅದ್ರ ಬಗ್ಗೆ ಅವರಿಗೆ ಈಗ ಯೋಜನೆಯೇ ಇಲ್ಲ. ಆ ರೀತಿ ಅವರ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು, ಅಂದರೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಎಲ್ಲ ಸಮಸ್ಯೆಯನ್ನು ಉಂಟು ಮಾಡಬೇಕು ಅಂತೇಳಿ ಅವರು ಪ್ರಯತ್ನ ಪಡ್ತಾ ಇದ್ರಲ್ಲ, ನಿಮ್ಮ ಜೀವನದಲ್ಲಿ ತುಂಬಿಸ್ಬೇಕು ಅಂತ ಇದ್ರಲ್ಲ, ಆ ವಿಚಾರಗಳೆಲ್ಲವೂ ಅವರ ಜೀವನದಲ್ಲಿ ತುಂಬುವಂಥ ಸಮಯ ಶುರುವಾಗಿದೆ. ಅಂದರೆ ಖಂಡಿತವಾಗಿಯೂ ನಿಮ್ಮ ಮೇಲೆ ಅವರು ಏನು ಒಂದು ಪ್ರಯೋಗ ಮಾಡಿದ್ರಲ್ಲ ಆ ಎಲ್ಲ ವಿಚಾರಗಳು ತಿರುಗುಬಾಣವಾಗಿ ಅವರ ಕುಟುಂಬದಲ್ಲಿ ಅವರ ಜೀವನದಲ್ಲಿ ನಡೀಲಿಕ್ಕೆ ಶುರುವಾಗಿದೆ. ಅಂದರೆ ಇಲ್ಲಿ ಕರ್ಮ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತದೆ. ಹಾಗಾಗಿ ಕರ್ಮದ ಉದ್ದೇಶ ಯಾವಾಗೂ ಒಳಿತಿನಿಂದ ಕೂಡಿರಬೇಕು. ಸ್ವಲ್ಪ ತಾಳ್ಮೆ, ಸಂಯಮ ನಿಮ್ಮನ್ನು ಎಲ್ಲ ರೀತಿಯ ಒಂದು ಕೆಟ್ಟದರಿಂದ ಮುಕ್ತವಾಗಿಸ್ತಿದೆ ಈ ಸಮಯದಲ್ಲಿ. ಅಂದರೆ ನಿಮ್ಗೆ ಯಾರೋ ಏನೋ ಮಾಡಿದಾಗ ತುಂಬ ನೋವಾಗಿತ್ತು, ಅವಮಾನಿಸಿದಾಗ ತುಂಬ ನೋವಾಗಿತ್ತು, ನನ್ನ ಜೀವನದಲ್ಲೇ ಯಾಕೆ ಹೀಗೆ ನಡೀತಾ ಇದೆ ಅನ್ನೋ ರೀತಿ ಪ್ರಶ್ನೆ ಕೂಡ ಉಂಟಾಗಿತ್ತು. ಹಾಗೆ ನೀವು ಸ್ವಲ್ಪ ತಾಳ್ಮೆಯಿಂದನೂ ಇದ್ರಿ, ಸಂಯಮದಿಂದನೂ ವರ್ತಿಸಿದ್ರಿ, ಹಾಗೆ ಕೆಲವರ ಎದುರಿಗೆ ತಲೆ ಬಾಗಿದ್ರಿ, ಹಾಗೆ ಕೆಲವೊಂದು ಸಾರಿ ಕೋಪನೂ ಮಾಡ್ಕೊಂಡಿದ್ದೀರಾ, ಹಾಗೆ ಅತ್ತಿದ್ದೀರಾ, ನರಳಾಡಿದ್ದೀರಾ, ಈ ನೋವಿನಿಂದ ಯಾವಾಗಪ್ಪ ನನ್ನ ಜೀವನ ಹೊರಗೆ ಬರುತ್ತೆ ಅನ್ನೋ ರೀತಿಲಿ. ಆದರೆ ಅದೆಲ್ಲದಕ್ಕೂ ಈಗ ಒಂದು ಒಳ್ಳೆಯ ಸಮಯ ಬಂದಿದೆ ನಿಮ್ಮ ಜೀವನದಲ್ಲಿ. ನೀವೇನು ಇಷ್ಟು ವರ್ಷಗಳಿಂದ ಎಷ್ಟೇ ಕೋಪ ಮಾಡಿಕೊಂಡ್ರು, ಎಷ್ಟೇ ಹತ್ರನು, ಎಷ್ಟೇ ನೋವಿನಿಂದ ಇದ್ದರೂ ಕೂಡ ಒಂದು ತಾಳ್ಮೆ ಸಂಯಮದಿಂದ ಒಂದು ಒಳ್ಳೆಯ ಸಮಯಕ್ಕಾಗಿ ಕಾದಿದ್ರಿ. ಆ ಒಳ್ಳೆಯ ಸಮಯ ಈ ಸಮಯದಲ್ಲಿ ಆ ಗುರುಬಲದೊಂದಿಗೆ ನಿಮ್ಮ ಜೊತೆ ಶುರುವಾಗಿದೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಯಾವುದೋ ಒಂದು ಜನ್ಮದ ಪುಣ್ಯ ಈ ಸಮಯದಲ್ಲಿ ಗುರುವಾಗಿ ನಿಮ್ಮನ್ನು ಕೈ ಹಿಡಿದಿದೆ. ಖಂಡಿತ ಈಗ ನಿಮ್ಮ ಪಯಣ ಗುರುವಿನ ಜೊತೆ ಶುರುವಾಗಿದೆ ಅಂದರೆ ಕೆಟ್ಟದು ತಾನಾಗಿ ಹಿಂದೆ ಸರಿಯುತ್ತೆ. ಯಾರು ಏನೇ ಮಾಡಿದರೂ ಕೂಡ ಒಂದು ಕರ್ಮ ಕೂಡ, ಒಂದು ಕೆಟ್ಟ ಕರ್ಮ ಕೂಡ ಹಿಂದೆ ಸರಿಯುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಗುರುವು ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನು ಕೂಡಿಸ್ತಾ ಇದ್ದಾರೆ. ಹಾಗಾಗಿ ಒಂದು ಕೆಟ್ಟದು ತಾನಾಗಿಯೇ ಹಿಂದೆ ಸರಿತಾ ಇದೆ. ಹಾಗಾಗಿ ನೀವು ಹೆದರೋದು ಬೇಡ. ನೀವೇನು ಅಂದ್ಕೊಂಡಿದ್ರೋ ಅದರಲ್ಲಿ ನಿಮಗೆ ಪ್ರಗತಿ ಸಿಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವುದಕ್ಕೂ ಹೆದರೋದು ಬೇಡ. ಮ್ಯಾನಿಫೆಸ್ಟ್ ಮಾಡ್ತಾ ಹೋಗ್ರಿ. ನಿಮ್ಮ ಯೋಜನೆಗಳ ಬಗ್ಗೆ, ನಿಮ್ಮ ಒಳ್ಳೆಯ ಚಿಂತನೆಗಳ ಬಗ್ಗೆ ನೀವು ಯೋಚಿಸ್ತಾ ಹೋದಷ್ಟು ಯೋಜಿಸ್ತಾ ಹೋದಷ್ಟು ಅದು ಕೈಗೂಡ್ತಾ ಹೋಗುತ್ತೆ. ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಒಳ್ಳೆಯ ಸಮಯ ಕೂಡಿ ಬಂದಿದೆ. ಹಾಗಾಗಿ ನೀವೇನು ಅಂದ್ಕೊಳ್ತೀರೋ ಆ ಎಲ್ಲ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತಾ ಹೋಗ್ತವೆ. ಅದರ ಮೇಲೆ ನೀವು ನಂಬಿಕೆನೂ ಇಡಬೇಕು, ಫೋಕಸ್ಸು ಮಾಡಬೇಕು. ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಾಗ ಖಂಡಿತವಾಗಿಯೂ ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಹಾಗೆ ನೀವು ನಂಬಿದ ದೈವ ಶಕ್ತಿಗಳು ನಿಮಗೆ ಸಹಾಯ ಮಾಡ್ತವೆ. ಹಾಗೆ ನೀವು ನಂಬಿರುವ ದೇವಿಯ ಶಕ್ತಿ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಇರೋದ್ರಿಂದ ಖಂಡಿತವಾಗಿಯೂ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಹೆಚ್ಚಾಗೇ ಇದೆ. ಅದ್ರ ಜೊತೆ ಗುರುವಿನ ಬಲ ಇರೋದ್ರಿಂದ ಆ ಗುರುವು ನಿಮಗೆ ಶಿಕ್ಷಣ ಕೊಡೋದ್ರ ಜೊತೆಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗೆ ಸರಿ ತಪ್ಪುಗಳ ವಿವರವನ್ನು ಕೊಡ್ತಾ ಇರೋದ್ರಿಂದ ನೀವು ಸರಿಯಾದ ನಿರ್ಧಾರಗಳನ್ನು ತಗೊಂಡು ಜೀವನದಲ್ಲಿ ಒಂದು ಒಳ್ಳೆಯ ಉದ್ದೇಶದ ಕಡೆ ಸಾಗ್ತಾ ಇದ್ದಾರಲ್ಲ, ಆ ಉದ್ದೇಶ ನಿಮ್ಮ ಜೀವನವನ್ನು, ಭವಿಷ್ಯವನ್ನು ರೂಪಿಸಿಕೊಡ್ತಾ ಇದೆ ಈ ಸಮಯದಲ್ಲಿ. ಹಾಗಾಗಿ ನಿಮಗೆಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ. ನಿಮ್ಮ ಬಗ್ಗೆ ನೀವು ಒಂದು ಪ್ರಶ್ನೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಈ ವಾಸ್ತವ ಸಮಯದಲ್ಲಿ, ನಾನು ಹಿಂದೆ ಹೇಗಿದ್ದೆ, ನನ್ನಲ್ಲಿ ಯಾವ ರೀತಿ ಎಲ್ಲ ಯೋಜನೆಗಳಿದ್ವು, ಯೋಚನೆಗಳಿದ್ವು, ಈಗ ಯಾವ ರೀತಿ ನಾನು ಪರಿವರ್ತನೆ ಆಗಿದ್ದೀನಿ, ಇದಕ್ಕೆಲ್ಲ ಆ ಗುರುವು ಕಾರಣರಾಗಿದ್ದಾರೆ. ಹಾಗಾಗಿ ನಾನು ಇಷ್ಟೊಂದು ಒಳ್ಳೆಯ ರೀತಿಲಿ ಜೀವನ ಮಾಡ್ತೀನಿ ಅಂತೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ. ನನ್ನ ಯೋಜನೆಗಳು, ನನ್ನ ಯೋಚನೆಗಳು ಎಷ್ಟು ಉತ್ತಮವಾಗಿದಾವಪ್ಪ ಅನ್ನೋ ರೀತಿಲಿ ನೀವೀಗ ಒಂದು ಕೃತಜ್ಞತೆಯಿಂದ ಆ ಗುರುವಿಗೆ ಒಂದು ನಮನವನ್ನು ಸಲ್ಲಿಸ್ತಾ ಇದ್ದೀರಾ, ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಈ ಧನ್ಯವಾದ, ಈ ಕೃತಜ್ಞತಾ ಭಾವ ನಿಮ್ಮನ್ನು ವಿಶೇಷವಾಗಿಸೋದ್ರ ಜೊತೆಗೆ ನಿಮಗೆ ವಿಶೇಷವಾದ ಒಂದು ಜೀವನವನ್ನು ಕೊಡಲಿಕ್ಕೆ ಎಲ್ಲ ರೀತಿಲೂ ತಯಾರಿ ನಡೆಸಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರೋ ಅದು ಆದಷ್ಟು ಬೇಗನೆ ನೀವು ಪಡ್ಕೊಳ್ತೀರಾ. ಹಾಗೆ ಒಂದು ಬ್ಲೆಸ್ಸಿಂಗ್ ಕೂಡ ಇಲ್ಲಿ ಬಾಬಾರವರಿಂದ ನಿಮ್ಗೆ ಸಿಗ್ತಾ ಇದೆ. ಅಂದರೆ ಒಂದು ಸೆಲೆಬ್ರೇಟ್ ಮಾಡುವ ಅವಕಾಶ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗ ಬರ್ತಾ ಇದೆ. ಅಂದರೆ ನೀವು ಯಾವುದನ್ನು ಪಡ್ಕೊಳ್ಬೇಕು ಅಂತ ಇದ್ರೋ ಆ ವಿಚಾರದಲ್ಲಿ ಪರಿವರ್ತನೆ ಸಿಗುತ್ತೆ, ಅದರಿಂದ ಖುಷಿ ಆಗ್ತೀರಾ, ಆ ಕ್ಷಣಗಳನ್ನು ಒಂದು ಆನಂದಿಸ್ತೀರಾ, ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಮಕ್ಕಳ ಹುಟ್ಟುಹಬ್ಬವನ್ನು ಕೂಡ ಇಲ್ಲಿ ಕೆಲವರು ನಿರೀಕ್ಷೆ ಮಾಡಿ ಅದಕ್ಕೆ ತಕ್ಕ ಹಾಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ. ಇದರಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ಸಂತೋಷ ಸಿಕ್ಕಿದೆ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಕೆಲವು ಬ್ಲೆಸ್ಸಿಂಗ್ಗಳನ್ನು ಕೂಡ ಸಂಪಾದನೆ ಮಾಡಿದ್ದಾರೆ. ಅಂದರೆ ಒಳ್ಳೇದಾಗಲಿ ಅಂತೇಳಿ ನಿಮಗೆ ಯಾರೋ ಹರಿಸ್ತಾ ಇದ್ದಾರೆ ಅಂದರೆ ಅಂಥ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಈ ಸಮಯದಲ್ಲಿ ನಿಮ್ಮಿಂದ ಆಗಿರೋದ್ರಿಂದ ಅಂಥ ಒಂದು ಆಶೀರ್ವಾದ ಸಿಕ್ಕಿದೆ. ಹಣ ಕೊಟ್ಟರೂ ಕೂಡ ಈ ಆಶೀರ್ವಾದವನ್ನು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಣ ಕೊಟ್ಟು ಎಲ್ಲವನ್ನ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ಅದೇ ರೀತಿ ಈ ಸಮಯದಲ್ಲಿ ಒಂದಿಷ್ಟು ಆಶೀರ್ವಾದಗಳನ್ನು ನೀವು ಪಡ್ಕೊಂಡಿದ್ದೀರಾ. ಈ ಆಶೀರ್ವಾದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ತಂದಿದೆ ಈ ಸಮಯದಲ್ಲಿ. ಅದರ ಖುಷಿ ಕೂಡ ನಿಮಗಿದೆ. ಅಂದರೆ ಹಣ ಕೊಟ್ಟು ಕೊಂಡುಕೊಳ್ಳೋಕ್ಕಾಗದಂಥ ಆಶೀರ್ವಾದವನ್ನು ಪಡ್ಕೊಂಡಿದ್ದೀರಲ್ಲ, ಆ ಖುಷಿ ನಿಮ್ಗೆ ಎಲ್ಲೋ ಒಂದು ರೀತಿಲಿ ನಿಮ್ಮಲ್ಲಿ ಒಂದು ಆತ್ಮಬಲ, ಆತ್ಮಸ್ಥೈರ್ಯ, ಹಾಗೆ ಮುಂದೆ ಹೋಗಲಿಕ್ಕೆ ದಾರಿಯನ್ನು ಕೂಡ ತೆರೆದುಕೊಳ್ಳುವಂತೆ ಮಾಡಿದೆ ಈ ಸಮಯದಲ್ಲಿ. ಹಾಗೆ ಇಲ್ಲಿ ಕೆಲವು ಜನರನ್ನು ನೀವು ಇಗ್ನೋರ್ ಮಾಡಿದಾರಲ್ಲ, ಅದು ತುಂಬ ಉತ್ತಮ ಕೆಲಸ ಅನ್ನೋ ರೀತಿಯಲ್ಲಿ ಬರ್ತಾಯಿದೆ. ಯಾಕಂದರೆ ಅವರು ನಿಮ್ಮ ಹತ್ತಿರ ಇದ್ದಷ್ಟು ನಿಮ್ಮ ಸುತ್ತ ಒಂದು ನಕಾರಾತ್ಮಕ ಒಂದು ಸಮಯವನ್ನು ಕ್ರಿಯೇಟ್ ಮಾಡ್ತಾಯಿದ್ರು, ಅಂದರೆ ಸೃಷ್ಟಿ ಮಾಡ್ತಾಯಿದ್ರು. ಅಂದರೆ ನಿಮ್ಮ ಮನಸ್ಸಲ್ಲಿ ಯಾವುದೋ ರೀತಿ ಒಂದು ಇಲ್ಲದ ಯೋಜನೆಗಳನ್ನು ಯೋಚನೆಗಳನ್ನು ತುಂಬಿಸುವಂಥ ಕೆಲಸ ಮಾಡ್ತಿದ್ರು. ಹಾಗಾಗಿ ಅದನ್ನು ಅರ್ಥಕೊಂಡು ಸಮಯಕ್ಕೆ ಸರಿಯಾಗಿ ಆ ಗುರು ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಕೊಟ್ಟು ಅಂಥವರನ್ನು ದೂರ ಇಟ್ಟು, ಇಲ್ಲವೇ ಅಂಥವರಿಂದ ನೀವೇ ದೂರ ಇರುವಂಥ ಪರಿಸ್ಥಿತಿ ತಂದು, ಅಂದರೆ ಬುದ್ಧಿವಂತಿಕೆಯಿಂದ ವರ್ತಿಸ್ತಾ ಇದ್ದೀರಾ, ಯಾರನ್ನು ಎಲ್ಲಿಡಬೇಕು, ಹೇಗೆ ಇಡಬೇಕು, ಹೇಗೆ ಅವ್ರ ಮಾತನ್ನು ಸ್ವೀಕಾರ ಮಾಡಬೇಕು, ಯಾವುದನ್ನು ಕೇಳಬೇಕು, ಯಾವುದನ್ನು ಬಿಡಬೇಕು, ಆ ಎಲ್ಲ ಒಂದು ವಿವೇಕದೊಂದಿಗೆ ಸಾಗುವಂಥ ಸಮಯ ಶುರುವಾಗಿದೆ. ಅಲ್ಲಿಗೆ ಒಳ್ಳೆಯ ಸಮಯ ನಿಮ್ಮಿಂದ ನೀವೇ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಗುರುವು ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿದ್ದಾರೆ. ನಿಮ್ಮ ಮುಖದ ಮೇಲಿನ ನೋವಿನ ಗೆರೆಗಳು ಸಂತೋಷದ ಗೆರೆಗಳಾಗಿ ಪರಿವರ್ತನೆ ಆಗಲಿಕ್ಕೆ ಬಹಳ ಸಮಯ ಬೇಡ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಒಂದು ಕೆಟ್ಟ ಅಧ್ಯಾಯಗಳನ್ನು ಅಂತ್ಯಗೊಳಿಸಿದ್ದೀರಾ. ಅಂದರೆ ನೀವೇ ಈಗ ತೀರ್ಮಾನ ಮಾಡ್ಕೊಂಡು ಬಿಟ್ಟಿದ್ದೀರಾ, ನನ್ನ ಜೀವನದಲ್ಲಿ ಏನು ನಾನು ಹಿಂದೆ ಅನುಭವಿಸಿದ್ನಲ್ಲ, ಆ ನೋವಾಗಿರ್ಬೋದು, ಕೆಟ್ಟ ಘಟನೆಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಇಲ್ಲ ನನ್ನಿಂದಾಗಿ ತಪ್ಪು ನಿರ್ಧಾರಗಳಾಗಿರ್ಬೋದು, ಅವೆಲ್ಲವನ್ನು ನಾನು ಬಿಟ್ಬಿಡೋಣ ಅನ್ನೋ ರೀತಿಯಲ್ಲಿ ಆ ಅಧ್ಯಾಯಗಳನ್ನು ಸುಟ್ಟು ಹಾಕ್ಬಿಡೋಣ, ಮರ್ತು ಬಿಡೋಣ, ಅವುಗಳನ್ನು ಪಾಠವಾಗಿ ತಗೊಂಡು ಛಲದಿಂದ ಒಂದು ಜೀವನದಲ್ಲಿ ಮುಂದುವರೆದು ನಾನು ಕೂಡ ಏನಾದರೂ ನನ್ನನ್ನು ನಿರೂಪಿಸಿಕೊಳ್ಳುವಂಥ ಕೆಲಸವನ್ನು ಮಾಡೋಣ, ನಾನು ಕೂಡ ಒಂದು ಒಳ್ಳೆಯದನ್ನು ಮಾಡಬಲ್ಲೆ, ಪಡ್ಕೊಳ್ಬಲ್ಲೆ, ಏನಾದರೂ ಸಾಧನೆ ಮಾಡಬಲ್ಲೆ ಅನ್ನೋ ರೀತಿಲಿ ನಾನು ನನ್ನನ್ನು ತೋರಿಸಿಕೊಳ್ಳೋಣ ಅನ್ನೋ ರೀತಿಯಲ್ಲಿ, ಅಂದರೆ ಜಗತ್ತಿಗೆ ತೋರಿಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನಿಮ್ಮಲ್ಲಿ ನಿಮ್ಮನ್ನೇ ಕಂಡುಕೊಳ್ಳುವ ಪ್ರಯತ್ನವನ್ನೇ ಈ ಸಮಯದಲ್ಲಿ ಮಾಡ್ತಾಯಿದ್ರೆ ಖಂಡಿತವಾಗಿ ನಿಮ್ಮ ಜೀವನ ಒಂದು ಉತ್ತಮವಾದ ರೀತಿಯಲ್ಲಿ ಬೆಳಗುತ್ತೆ. ಆ ಗುರುವು ನಿಮ್ಮ ಜೊತೆಗಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹೊಸ ಅಧ್ಯಾಯವನ್ನು ನೀವೇ ನಿಮ್ಮ ಕೈಯಾರೆ ಬರ್ಕೊಳ್ತಾ ಇದ್ದಾರೆ ಸಮಯದಲ್ಲಿ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವದೊಂದಿಗೆ ಆ ಅಧ್ಯಾಯದ ಶುರು ಮಾಡಿದರೆ ಖಂಡಿತವಾಗಿ ಆ ಅಧ್ಯಾಯದಲ್ಲಿ ಕೇವಲ ಒಂದು ಒಳ್ಳೆಯ ಸಂತೋಷ ಇರುತ್ತೆ, ಕೆಲವೊಂದು ಜನರಿಂದ ಪಾಠ ಸಿಗುತ್ತೆ. ಇವೆಲ್ಲದ್ರ ಜೊತೆಗೆ ಅಲ್ಲಿಗೆ ಏನಪ್ಪ ಅಂದರೆ ಈ ನಿಮ್ಮ ಜೀವನ ಹೇಗಿರುತ್ತೆ ಅಂದರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅಂದರೆ ಕೆಲವೊಂದು ಸಾರಿ ದುಃಖ, ಸಮಸ್ಯೆ ಎದುರಾಗ್ತವೆ, ಆದರೆ ಇನ್ನೊಂದು ಮುಖದಲ್ಲಿ ಸುಖ, ಸಂತೋಷನೂ ಎದುರಾಗತ್ತೆ. ಆ ಸುಖ, ಸಂತೋಷ ಈ ದುಃಖ, ಸಮಸ್ಯೆಗಳನ್ನು ಎದುರಿಸುವಂಥ ಆತ್ಮಬಲವನ್ನು ತಂದುಕೊಡುತ್ತೆ. ಅದರೊಂದಿಗೆ ನೀವು ಮುಂದೆ ಸಾಗ್ತೀರಾ. ಅಂದರೆ ನೀವು ವಾಸ್ತವ ಸ್ಥಿತಿಗತಿಗಳನ್ನು ಅರ್ಥ ಮಾಡ್ಕೊಳ್ತೀರಾ. ಇಲ್ಲಿ ನಾವು ಏನು ಕೊಟ್ಟಿದ್ವೋ ಅದು ನಮಗೆ ಮರಳಿ ಮರಳಿ ಸಿಗುತ್ತೆ. ಹಾಗಾಗಿ ನಾನು ಮುಂದೆ ಏನು ಕೊಡಬೇಕು, ಏನು ಕೊಡಬಾರ್ದು ಅನ್ನುವ ಸ್ಥಿತಿಗತಿಗಳೊಂದಿಗೆ ಪರಿಸ್ಥಿತಿಗಳನ್ನು ಸುಧಾರಿಸಿಕೊಳ್ಳುವಂಥ ರೀತಿಯಲ್ಲಿ ನೀವು ಜೀವನವನ್ನು ಮುಂದುವರಿಸ್ತಾ ಇದ್ದೀರಾ. ಇದು ನಿಮಗೆ ಒಂದು ಒಳ್ಳೆಯ ರೀತಿ ಪ್ರೇರಣೆಯಾಗಿದೆ. ಇದ್ರ ಜೊತೆಗೆ ನೀವು ಇನ್ನೊಬ್ಬರಿಗೂ ಮಾದರಿಯಾಗಿದ್ದೀರಾ, ಗುರುವಿನ ರೀತಿಯಾಗಿದ್ದೀರಾ, ಹಾಗೆ ಪ್ರೇರಣೆ ಕೂಡ ಕೊಡ್ತಾ ಇದ್ದೀರಾ. ಇವೆಲ್ಲದರಿಂದ ನೀವೊಂದು ಬ್ಲೆಸ್ಸಿಂಗನ್ನು ಸಂಪಾದನೆ ಮಾಡ್ತಾ ಇದ್ದೀರಾ. ಅದು ನಿಮ್ಮನ್ನು ರಕ್ಷಣೆ ಮಾಡುತ್ತೆ, ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡುತ್ತೆ, ಹಾಗೆ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವಲ್ಲಿ ಸಹಾಯ ಮಾಡುತ್ತೆ. ನಿಮ್ಮ ಜೀವನದಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ದೂರ ಮಾಡುತ್ತೆ, ಅಡೆತಡೆಗಳನ್ನು ದೂರ ಮಾಡುತ್ತೆ. ನೀವೇನು ಅಂದ್ಕೊಂಡಿದ್ರೋ ಅದ್ರ ಕಡೆ, ಸಾಧನೆ ಕಡೆ ಹೋಗಲಿಕ್ಕೆ ಎಲ್ಲ ರೀತಿಯಲ್ಲೂ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತದೆ. ಈ ಸಮಯದಲ್ಲಿ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದೀರಾ. ಹಾಗೆ ಇನ್ನೂ ಕೆಲವರು ಒಂದು ಒಳ್ಳೆಯ ಕೆಲಸದ ನಿರೀಕ್ಷೆಯಲ್ಲಿದ್ದೀರಾ. ಖಂಡಿತವಾಗಿಯೂ ನಿಮಗೆ ಆ ಕೆಲಸ ಸಿಗುತ್ತೆ. ಸ್ವಲ್ಪ ತಾಳ್ಮೆ, ಸಂಯಮದಿಂದ ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ರಿ. ಹಾಗೆ ಯಾರು ಏನೋ ಅಂದ್ಕೊಳ್ತಾ ಇದ್ದಾರೆ, ಕೆಲಸ ಇಲ್ಲ ಹಾಗೆ ಹೀಗೆ ಅಂತೇಳಿ ಹಂಗಲ್ಸ್ತಾ ಇದ್ದಾರೆ ಅಂದರೆ ನೀವು ಅವರಿಗೊಂದು ಒಳ್ಳೆಯ ರೀತಿಲಿ ಉತ್ತರವಾಗಿ ಖಂಡಿತವಾಗಿ ಆ ಪ್ರಶ್ನೆಗೆ ಉತ್ತರವಾಗ್ತೀರಾ.
ಆದರೆ ಅಲ್ಲಿಯವರೆಗೂ ಸಮಾಧಾನ ಇರಲಿ, ಸಂಯಮ ಇರಲಿ. ಹಾಗೆ ನಿಮ್ಮ ಕೈಲಾದಷ್ಟು ಅವರಿಗೆ ಒಂದು ಸಹಾಯ ಮಾಡಿರಿ. ಅದು ಮನೆಯಲ್ಲೇ ಆಗಿರ್ಬೋದು, ಸ್ನೇಹಿತರಿಗೆ ಆಗಿರ್ಬೋದು, ಸಹಾಯ ಮಾಡಿ. ಅವ್ರು ಏನೇ ಅಂದ್ಕೊಂಡ್ರು ಅದು ಅವರ ಕರ್ಮವನ್ನು ಅವ್ರು ಸೃಷ್ಟಿ ಮಾಡ್ಕೊಳ್ತಿದ್ದಾರೆ. ನಿಮ್ಮ ಒಂದು ಕರ್ಮದ ಉದ್ದೇಶ ಒಂದು ಒಳ್ಳೆಯ ಯೋಜನೆ ಜೊತೆಗೆ ಸದಾ ಮನಸ್ಸಲ್ಲಿ ಸಕಾರಾತ್ಮಕವಾದ ಒಂದು ಆಲೋಚನೆಯೊಂದಿಗೆ ಬಲಗೊಳ್ತಾನೆ ಹೋಗಲಿ. ಅಂದರೆ ಒಂದು ಬೀಜವನ್ನು ಬಿತ್ತುತ್ತಾನೆ ಹೋಗಿ. ಅಂದರೆ ಒಂದು ಒಳ್ಳೆಯ ಯೋಜನೆ ಯೋಚನೆಯೊಂದಿಗೆ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹೋಗಿ. ಖಂಡಿತವಾಗಿ ನಿಮ್ಮ ಒಂದು ಒಳ್ಳೆಯ ಸಮಯ ಆದಷ್ಟು ಬೇಗನೆ ಶುರು ಆಗ್ತಾ ಇದೆ. ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಅಲ್ಲಿಯವರೆಗೂ ನೀವು ಒಂದು ಪಾಠವನ್ನು ಕಲಿತಾ ಇದ್ದೀರಾ, ಒಂದು ಶಿಕ್ಷಣವನ್ನು ನಿಮಗೆ ಸಿಗ್ತಾ ಇದೆ ಅನ್ನೋ ರೀತಿಲಿ ನೀವು ಮುಂದುವರಿತಾ ಹೋಗಿ. ಯಾರು ಏನು ಅಂತ ಇದ್ದಾರೆ, ಅಂದ್ಕೊಳ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವು ಯೋಚನೆ ಬಿಟ್ಟು ನಿಮ್ಮ ಯೋಜನೆ ಕಡೆ ಪ್ರಾಮಾಣಿಕ ಪ್ರಯತ್ನವನ್ನು ಪಡಿ. ಈ ಸಮಯದಲ್ಲಿ ನೀವು ಎಲ್ಲಿ ನಿಂತಿದ್ದೀರಲ್ಲ, ಅವರು ನಿಮ್ಮನ್ನು ಕುಗ್ಗಿಸ್ತಾ ಇದ್ದಾರೆ ಅಂತೇಳಿ ಅಂದ್ಕೊಳ್ಳೋದಕ್ಕಿಂತ ಅವರು ನಿಮಗೆ ಪ್ರೇರಣೆ ಕೊಡ್ತಾ ಇದ್ದಾರೆ, ಛಲದಿಂದ ಮುಂದುವರಿಲಿಕ್ಕೆ ಏನೋ ಒಂದು ರೀತಿಯಲ್ಲಿ ದಾರಿ ತೆರೆದುಕೊಳ್ಳುವಂತೆ ಮಾಡ್ತಾ ಇದ್ದಾರೆ, ನನ್ನನ್ನು ಮುಂದೆ ಹೋಗಲಿಕ್ಕೆ ಪ್ರೇರಣೆ ನೀಡ್ತಾ ಇದ್ದಾರೆ ಅನ್ನೋ ರೀತಿಲಿ ನೀವು ಮುಂದೆ ಸಾಗಿ. ಯಾವುದೇ ಕಾರಣಕ್ಕೂ ನೀವು ಆ ಸಮಯದಲ್ಲಿ ಕುಗ್ಗಬೇಡಿ. ಎಲ್ಲಿದ್ದೀರೋ ಅಲ್ಲಿ ಗಟ್ಟಿಯಾಗಿ ನಿಲ್ಲುವ ಪ್ರಯತ್ನವನ್ನು ಮಾಡಿ. ಹಾಗೆ ನಿಮ್ಮ ಹೆಜ್ಜೆಯನ್ನು ಕಿತ್ತು ಮುಂದೆ ಇಡಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಅವಮಾನ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಅಲ್ಲೇ ಕುಗ್ಗೋದಕ್ಕಿಂತ ಅವರು ನನಗೆ ಎಲ್ಲೋ ಒಂದು ರೀತಿಲಿ ಪ್ರೇರಣೆ ಕೊಡ್ತಾ ಇದ್ದಾರೆ ಮುಂದೆ ಹೋಗಲಿಕ್ಕೆ ಗುರುವಾಗಿ ಅನ್ನೋ ರೀತಿಲಿ ಅವರನ್ನು ಗುರುವಾಗಿ ಕಾಣಿ. ಆಗ ನಿಮ್ಗೆ ಎದುರಾಗೋದಿಲ್ಲ, ಒಂದು ಒಳ್ಳೆಯದೇ ಆಗುತ್ತೆ. ಯಾಕಂದರೆ ಯಾಕಂದರೆ ಈ ಸಮಯದಲ್ಲಿ ನೀವು ಕುಗ್ಗೋದಕ್ಕಿಂತ ಹೆಚ್ಚಾಗಿ ಒಂದು ಆತ್ಮವಿಶ್ವಾಸದ ಬೀಜವನ್ನು ಮೊಳಕೆ ಒಡಿಸಿದರೆ ನಿಮ್ಮ ಹೃದಯದಲ್ಲಿ ಆತ್ಮವಿಶ್ವಾಸದ ರೂಪದಲ್ಲಿ. ಹಾಗಾಗಿ ನೀವೇನು ಅಂದ್ಕೊಳ್ತೀರಲ್ಲ ಅದೆಲ್ಲವೂ ಒಂದು ಕಾರ್ಯರೂಪದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ನೀವು ಒಳ್ಳೆಯದನ್ನೇ ಯೋಚಿಸ್ರಿ, ಒಳ್ಳೆಯದನ್ನೇ ಯೋಜಿಸ್ರಿ. ಯಾರೋ ಏನೋ ಅಂತ ಇದ್ದಾರೆ ಅಂಥೇಳಿ ನೀವು ಚಿಂತೆ ಮಾಡಬೇಡ್ರಿ, ಅಳಬೇಡ್ರಿ, ಕುಗ್ಗಬೇಡ್ರಿ. ಯಾಕಂದರೆ ಇದು ನಿಮ್ಮ ಒಂದು ಒಳ್ಳೆಯ ಸಮಯದ ಶುರುವಾಗಿದೆ. ಅದರ ಬೆನ್ನಲ್ಲೇ ಅಂದರೆ ಹೇಗಪ್ಪ ಅಂದರೆ ಕತ್ತಲೆ ಹಿಂದೆ ಬೆಳಕಿರುತ್ತಲ್ಲ, ಅದೇ ರೀತಿ ಈಗ ಒಂದು ಕತ್ತಲೆ ಇದೆ ಅಂದರೆ ಆ ಕತ್ತಲೆ ನನಗೆಲ್ಲೋ ಒಂದು ರೀತಿಲಿ ಪ್ರೇರಣೆ ಕೊಡ್ತಾ ಇದೆ ಮುಂದೆ ಹೋಗಲಿಕ್ಕೆ, ಮುಂದೆ ಹೋಗು ಅಲ್ಲಿ ಬೆಳಕಿದೆ, ಈ ಕತ್ತಲೆಯಲ್ಲೇ ಇರಬೇಡ ಅನ್ನೋ ರೀತಿಲಿ ಹೇಳ್ತಾ ಇದೆ ಅನ್ನೋ ರೀತಿಲಿ ಅವರನ್ನು ಒಂದು ಶಿಕ್ಷಕರ ರೂಪದಲ್ಲಿ ನೋಡಿಬಿಡಿ. ಆಗ ಆಗ ಏನಾಗತ್ತಪ್ಪ ಅಂದರೆ ನೀವು ಸಿಟ್ಟಿನಿಂದ ಅವ್ರಿಗೆ ಏನಾದರೂ ಅನ್ನೋದಾಗಿರ್ಬೋದು, ಬೈಯೋದಾಗಿರ್ಬೋದು, ಇವ್ರು ಯಾಕಪ್ಪ ನನಗೆ ಹಿಂಸೆ ಮಾಡ್ತಾ ಇದ್ದಾರೆ, ಇವರು ಹಾಗೆ ಹೀಗೆ ಏನಾದರೂ ಅಂದ್ಕೊಳ್ಳೋದಕ್ಕಿಂತ, ಅಂದರೆ ಒಂದು ಕೆಟ್ಟ ಕರ್ಮವನ್ನು ಅಲ್ಲಿ ಮತ್ತೆ ನೀವು ಸೃಷ್ಟಿ ಮಾಡ್ಕೊಳ್ಳೋದಕ್ಕಿಂತ ಬದಲು ಏನಾಗುತ್ತೆ ಅಂದರೆ ಇವರೆಲ್ಲ ನನಗೊಂದು ಪ್ರೇರಣೆ, ಈ ಕತ್ತಲು ನನಗೆ ಹೇಗಪ್ಪ ಅಂದರೆ ನನ್ನ ಜೀವನದಲ್ಲಿ ಮುಂದೆ ಒಂದು ಬೆಳಕಿದೆ, ಮುಂದೆ ಹೋಗು, ಈ ಕತ್ತಲೆಯಿಂದ ಮುಂದೆ ಹೋಗು ಅಂತ ಹೇಳಿ ನನಗೊಂದು ದಾರಿ ತೋರಿಸ್ತಾ ಇದೆ ಅನ್ನೋ ರೀತಿಲಿ ನೀವು ಮುಂದುವರೀರಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಹೆದರೋದು ಬೇಡ, ಕತ್ತಲೆಯ ನಂತರ ಒಂದು ಬೆಳಕಿದೆ ಅಂದರೆ ರಾತ್ರಿಯ ನಂತರ ಸೂರ್ಯೋದಯ ಆಗುತ್ತಲ್ಲ, ಅದೇ ರೀತಿ ನಿಮ್ಮ ಜೀವನದಲ್ಲಿ ಒಂದು ಸೂರ್ಯೋದಯ ಒಳ್ಳೆಯ ರೀತಿಲಿ ಆಗಲಿಕ್ಕೆ ಶುರು ಮಾಡಿದೆ. ಒಟ್ಟಾರೆಯಾಗಿ ನೀವೊಂದು ಸೆಲೆಬ್ರೇಟ್ ಮಾಡ್ತೀರಾ ಒಂದು ಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪರಿವರ್ತನೆ ಮಾಡ್ಕೊಳ್ಳೋದ್ರ ಮೂಲಕ. ಆ ಪರಿವರ್ತನೆಯ ಸಮಯ ಇದೇ ಆಗಿತ್ತು. ಈಗ ನಿಮ್ಮ ಜೀವನದಲ್ಲಿ ಒಂದು ಫಲದ ನಿರೀಕ್ಷೆ ಏನು ನೀವು ಮಾಡ್ತಾ ಇದ್ದೀರಲ್ಲ ಇಷ್ಟು ವರ್ಷಗಳ ಕಾಲ, ಅದು ನಿಮಗೆ ಸಿಗುತ್ತೆ ಒಂದು ಒಳ್ಳೆಯ ರೀತಿಲಿ. ಯಾರೆಲ್ಲ ಒಂದು ವಿವಾಹದ ವಿಚಾರದಲ್ಲಿ ಒಳ್ಳೆಯ ಜೀವನ ಸಂಗಾತಿ ಬೇಕು ಅಂತೇಳಿ ಒಂದು ಪ್ರಾರ್ಥನೆ ಮಾಡಿದ್ರಲ್ಲ, ಆ ಯೋಜನೆ ನಿಮ್ಮ ಮನಸ್ಸಲ್ಲಿ ಒಂದು ಒಳ್ಳೆಯ ಬಲವಾದ ಬೀಜದ ರೂಪದಲ್ಲಿ ಬಿತ್ತನೆಯಾಗಿದೆ. ಖಂಡಿತವಾಗಿಯೂ ನೀವೇನು ಅಂದ್ಕೊಂಡಿದ್ರೋ ಅದೇ ರೀತಿಲಿ ಅದು ನಿಮ್ಮ ಜೀವನದಲ್ಲಿ ಬರುತ್ತೆ ಅನ್ನೋ ರೀತಿಲಿ ಒಂದು ಸಂತೋಷದ ಸಂಭ್ರಮದ ಕ್ಷಣಗಳಾಗಿ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗೆ ನೀವು ಕಂಡ ವ್ಯಾಪಾರದ ವಿಚಾರದಲ್ಲಾಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು ಪರಿವರ್ತನೆ ಸಿಗುತ್ತೆ, ಆದಷ್ಟು ಬೇಗನೆ ಸಿಗುತ್ತೆ.
ನಂಬಿಕೆಯಿಂದ ಇರಿ. ಬಾಬಾ ಒಂದು ಸಾರಿ ನಿಮಗೆ ಮಾತು ಕೊಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ, ಕೆಲವೊಂದು ಸಾರಿ ಕನಸಲ್ಲಿ ಬಂದು ನೇರವಾಗಿ ನಿಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ ಅಂದರೆ ಖಂಡಿತವಾಗಿ ಅವರು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ತುಂಬಿಸ್ತಾ ಇದ್ದಾರೆ. ಕೆಲವರನ್ನ ಇಲ್ಲಿ ಬಾಬಾ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಅವರ ಶಿರಡಿಗೆ ಕರೆಸ್ಕೊಳ್ಳೋಕ್ಕೆ, ಅಂದರೆ ಮೂಲ ಸ್ಥಾನವಾದ ದ್ವಾರಕಾಮಾಯಿಗೆ, ಅಂದರೆ ಸಮಾಧಿ ಮಂದಿರದ ಸಮಕ್ಷಮ ನಿಲ್ಲುವಂಥ ಯೋಗವನ್ನು ಕೊಡ್ತಾ ಇದ್ದಾರೆ. ಖಂಡಿತವಾಗಿಯೂ ಕೆಲವರು ಶಿರಡಿಗೆ ಪ್ರಯಾಣ ಮಾಡ್ತೀರಾ. ಅಲ್ಲಿ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗೋದ್ರ ಜೊತೆಗೆ ನಿಮ್ಮ ಕರ್ಮಗಳು ಹೀಲ್ ಆಗ್ತವೆ. ಅಂದರೆ ನಿಮ್ಮಲ್ಲಿರುವ ಒಂದು ದೋಷಗಳನ್ನು ಹೀಲ್ ಮಾಡಿ ನಿಮ್ಗೇನು ಬೇಕಲ್ಲ ಜೀವನಕ್ಕೆ ಒಂದು ಮುಂದೆ ಪ್ರೇರಣೆ ಕೊಡೋದಾಗಿರ್ಬೋದು, ಇಲ್ಲ ಕೆಲವು ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡಿಕೊಂಡು ನೀವು ಮುಂದೆ ಸಾಗಲಿಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಬಾಬಾರವರು ಸಂಪೂರ್ಣವಾಗಿ ಈ ಸಮಯದಲ್ಲಿ ನಿಮ್ಮ ಸಂಪರ್ಕದಲ್ಲಿದ್ದಾರೆ. ಅದೇ ನಿಮಗೆ ಒಂದು ಬಲದ ರೂಪದಲ್ಲಿ ನೀವು ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗ್ತಾದೆ. ಎಷ್ಟೇ ಕುಗ್ಗಿದ್ರೂ ನೀವು ಮತ್ತೆ ವಿಶ್ವಾಸದಿಂದ ಎದ್ದು ನಿಲ್ತಾ ಇದ್ದೀರಾ ಅಂದರೆ ಆ ಗುರು ಅದಕ್ಕೆ ಕಾರಣವಾಗಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಈ ರೀತಿಯ ಒಂದು ದೈವ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗೆ ದೈವ ಶಕ್ತಿಗಳ ಮೂಲಕ ನಿಮ್ಮನ್ನು ಒಂದು ರೀತಿಯ ಪ್ರೇರಣೆ ಮಾಡೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಅಡೆತಡೆಯಾಗಿರುವ ಒಂದು ಕೆಟ್ಟ ಕರ್ಮವನ್ನು ಹೀಲ್ ಮಾಡ್ತಾ ಇದ್ದಾರೆ. ಹಾಗೆ ಕೆಟ್ಟದನ್ನು ನಾಶಪಡಿಸ್ತಾ ಇದ್ದಾರೆ. ಅದು ಯಾರೇ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಹಾಕಿದರು, ಕೆಟ್ಟ ಪ್ರಯೋಗ ಮಾಡಿದರು, ಅವರೆಲ್ಲರನ್ನ ಅವರ ವಶಕ್ಕೆ ತಗೊಂಡಿದ್ದಾರೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನವನ್ನು ಒಂದು ಒಳ್ಳೆಯದ್ರ ಕಡೆ ಸಾಗಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮನ್ನು ಬ್ಲೆಸ್ಸಿಂಗ್ ಮಾಡಿದ್ದಾರೆ. ಹಾಗೆ ಕೆಲವು ಗೈಡೆನ್ಸ್ಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ವಿಚಾರಗಳು ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.